ತಪ್ಪಾದ ಹಾದಿಯಲ್ಲಿ ಅಲೆದಾಡುವ ಭಕ್ತಿಯ ದೋಣಿಯು ದ್ವೀಪವನ್ನು ತಲುಪಲು ಸಾಧ್ಯವಿಲ್ಲ. ಜಗದ್ಗುರು ತತ್ವದರ್ಶಿ ಸಂತ ರಾಮ್ಪಾಲ್ ಮಹಾರಾಜರು. ಒಂದು ಹಳ್ಳಿಯಲ್ಲಿ ಒಬ್ಬ ಸಾಧು ಬಾಬಾರಿದ್ದರು. ಅವರು ಭಕ್ತಿ ಮಾರ್ಗದ ಆಳವಾದ ಜ್ಞಾನಿಯಾಗಿದ್ದರು. ಒಂದು ದಿನ ಒಬ್ಬ ವ್ಯಕ್ತಿ ಅವರ ಬಳಿಗೆ ಬಂದ ಮತ್ತು ಹೇಳಿದ, ಬಾಬಾ, ನಾನು ಭಕ್ತಿಯಲ್ಲಿ ಅಡಚಣೆಯನ್ನು ಅನುಭವಿಸುತ್ತಿದ್ದೇನೆ, ಆದರೆ ಏಕೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಸಾಧು ಬಾಬಾ ಮುಗುಳ್ನಕ್ಕರು ಮತ್ತು ಅವನಿಗೆ ಒಂದು ಉದಾಹರಣೆ ಕೊಟ್ಟರು. ಅವರು ಹೇಳಿದರು, ನೀನು ಒಂದು ದೋಣಿಯಲ್ಲಿ ಇದ್ದೀಯಾ ಎಂದು ಕಲ್ಪಿಸು. ನೀನು ಶಾಂತಿ ಮತ್ತು ಪ್ರೀತಿಯಿಂದ ತುಂಬಿರುವ ಸುಂದರ ದ್ವೀಪಕ್ಕೆ ಹೋಗಬೇಕಾಗಿದೆ. ಆದರೆ ದಾರಿ ಮಧ್ಯೆ ನೀನು ತಪ್ಪಾಗಿ ಕಳ್ಳರ ಗುಂಪಿನೊಂದಿಗೆ ಭೇಟಿಯಾಗುತ್ತೀಯಾ. ಅವರು ನಿನ್ನ ದೋಣಿಗೆ ಹಾನಿ ಉಂಟುಮಾಡುತ್ತಾರೆ ಮತ್ತು ನಿನ್ನ ಪ್ರಯಾಣವನ್ನು ಕಠಿಣವಾಗಿಸುತ್ತಾರೆ. ಇದು ನಿನ್ನ ಜೀವನದಲ್ಲಿ ತಪ್ಪು ಕೆಲಸಗಳ ಪ್ರಭಾವವಾಗಿದೆ. ಹೇಗೆಂದರೆ ಕಳ್ಳತನ, ಮೋಸ, ಮದ್ಯಪಾನ ಇತ್ಯಾದಿಗಳದ್ದು. ನಿನ್ನ ಭಕ್ತಿ ಪ್ರಯಾಣವನ್ನು ಸುಲಭ ಮತ್ತು ಶುದ್ಧವಾಗಿಸಬೇಕಾದರೆ ನೀನು ಇವುಗಳಿಂದ ದೂರ ಉಳಿಯಬೇಕಾಗುತ್ತದೆ. ಸಾಧು ಬಾಬಾರು ಅವನಿಗೆ ಅರ್ಥ ಮಾಡಿಸಿದರು, ಈ ತಪ್ಪುಗಳಿಂದ ತಪ್ಪಿಸಿಕೊಂಡಾಗ ಮಾತ್ರ ಆತ್ಮಶಾಂತಿ ಮತ್ತು ಭಕ್ತಿಯ ನಿಜವಾದ ಆಳವನ್ನು ಮುಟ್ಟಬಹುದು.